ಈಗ ಪಾಂಡವರ ಸರದಿ. ಕೌರವ ಎಂಬ ಪದಕ್ಕೆ ಶ್ಲೇಷದಿಂದ ಕೆಟ್ಟದಾಗಿ ಅರಚುವ ಎಂಬ ಅರ್ಥವನ್ನು ನೋಡಿದ್ದೆವು. ಹಾಗೆಯೇ ಪಾಂಡವ ಎಂಬ ಪದಕ್ಕೂ ವಿಶೇಷ ಅರ್ಥವಿದೆ. ಪಾಂಡು ಎಂದರೆ ಶುಭ್ರ ಬಿಳಿಯ ಬಣ್ಣ ಎಂಬ ಒಂದು ಅರ್ಥವಿದೆ. ಈ ಶುಭ್ರ ಬಿಳಿಯ ಬಣ್ಣ ಸಾತ್ವಿಕತೆ ಹಾಗೂ ಜ್ಞಾನದ ಪ್ರತೀಕ. ಸಾತ್ವಿಕತೆ ಹಾಗೂ ಜ್ಞಾನದಿಂದಾಗಿ ನಮ್ಮಲ್ಲಿ ಶಾಂತಿ, ಪ್ರೀತಿ, ಸಾಮರಸ್ಯ, ಪರೋಪಕಾರ, ತ್ಯಾಗ, ದಯೆ ಮುಂತಾದ ಸದ್ಗುಣಗಳು ಉಂಟಾಗುತ್ತವೆ. ಆದ್ದರಿಂದ ಪಾಂಡವರು ಈ ಸದ್ಗುಣಗಳನ್ನು ಸಂಕೇತಿಸುತ್ತಾರೆ. ಕೌರವರ ಯುದ್ಧವಾದ್ಯಗಳ ಗಲಾಟೆಯ ನಂತರ ಪಾಂಡವರು ತಮ್ಮ ಶಂಖ ಮುಂತಾದ ವಾದ್ಯಗಳನ್ನು ಕೈಗೆತ್ತಿಕೊಂಡರು. ತಾವು ಯುದ್ಧಕ್ಕೆ ಸಿದ್ಧ ಎಂದು ಸಾರಲು ಆ ವಾದ್ಯಗಳನ್ನು ನುಡಿಸಿದರು. ಮೊದಲಿಗೆ ಬಿಳಿಯ ಕುದುರೆಗಳನ್ನು ಕಟ್ಟಿದ್ದ ದೊಡ್ಡ ರಥದಲ್ಲಿದ್ದ ಮಾಧವ ಅಂದರೆ ಕೃಷ್ಣ, ಪಾಂಡವ ಅಂದರೆ ಅರ್ಜುನ ತಮ್ಮ ದಿವ್ಯವಾದ ಶಂಖಗಳನ್ನು ಊದಿದರು. ಅರ್ಜುನ ಮತ್ತು ಕೃಷ್ಣ ಮಹತಿ ಸ್ಯಂದನೇ ಸ್ಥಿತೌ ಅಂದರೆ ದೊಡ್ಡ ರಥದಲ್ಲಿದ್ದಾರೆ ಎಂದು ಹೇಳಿದಂತಾಗುತ್ತದೆ. ಸ್ಯಂದನ ಎಂದರೆ ರಥ ಎಂಬ ಸಾಮಾನ್ಯ ಅರ್ಥ ಇದ್ದರೂ ಸರಾಗವಾಗಿ ವೇಗವಾಗಿ ಸಾಗುವ ರಥ ಎಂಬರ್ಥ ಬರುತ್ತದೆ. ಜೊತೆಗೆ ಮಹತ್ ಎಂಬ ವಿಶೇಷಣ ಪದಕ್ಕೆ ಅನೇಕ ಅರ್ಥಗಳಿವೆ. ಈ ಸಂದರ್ಭಕ್ಕೆ ಹೊಂದುವ ಅರ್ಥಗಳೆಂದರೆ ದೊಡ್ಡದು, ಉತ್ಕೃಷ್ಟವಾದದ್ದು, ಯಶಸ್ವಿಯಾಗುವಂತಹದ್ದು, ಒಳ್ಳೆಯದು, ಗೌರವಾರ್ಹವಾದದ್ದು, ಗಟ್ಟಿಮುಟ್ಟಾದದ್ದು, ಈ ಎಲ್ಲ ಅರ್ಥಗಳು ಹೊಂದುತ್ತವೆ. ಯೋಗ ಸಾಧನೆಯಿಂದ ಗಟ್ಟಿಗೊಂಡ ಉತ್ತಮವಾದ ದೇಹವನ್ನು ಈ ಮಹತ್ ಸ್ಯಂದನಂ ದೊಡ್ಡ ರಥ ಸಂಕೇತಿಸುತ್ತದೆ.